ಹೆಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರಗಳು. Welcome to PR Education channel. ಇಂದಿನ ವಿಷಯ ನನ್ನ ನೆಚ್ಚಿನ ಪುಸ್ತಕ ಕುರಿತು ಪುಟ್ಟದಾದ ಒಂದು ಪ್ರಬಂಧ. ಪುಸ್ತಕಗಳು ಮಾನವನ ಜೀವನದ ಪ್ರಮುಖ ಅಂಶವೆಂದೇ ಹೇಳಬಹುದು. ಏಕೆಂದರೆ ಒಮ್ಮೆ ಪುಸ್ತಕಗಳನ್ನು ಓದುವುದನ್ನು ನಾವು ಅಭ್ಯಾಸ ಮಾಡಿಕೊಂಡರೆ ಅದು ಒಂದು ರೀತಿಯಲ್ಲಿ ರೂಢಿಯಾಗಿ ಬಿಡುತ್ತದೆ. ಒಮ್ಮೆ ಪುಸ್ತಕಗಳನ್ನು ಓದಬೇಕು, ಕಾದಂಬರಿಗಳನ್ನು ಓದಬೇಕು ಎಂಬ ಮನಸ್ಸು ನಮಗೆ ಬಂದರೆ ಪುಸ್ತಕಗಳನ್ನು ನಾವು ಬಿಟ್ಟರೂ ಪುಸ್ತಕಗಳು ನಮ್ಮನ್ನು ಬಿಡುವುದಿಲ್ಲ ಎನ್ನುವಷ್ಟರ ಮಟ್ಟಿಗೆ ಆಸಕ್ತಿ ಹೆಚ್ಚಾಗುತ್ತದೆ. ಎಲ್ಲ ಪುಸ್ತಕಗಳು ಎಲ್ಲರಿಗೂ ಇಷ್ಟವಾಗಬೇಕೆಂದಿಲ್ಲ. ಎಲ್ಲ ಪುಸ್ತಕಗಳಲ್ಲೂ ಒಂದೊಂದು ವಿಶೇಷತೆ ಇರುತ್ತದೆ ಹಾಗೂ ವಿಸ್ಮಯ ವಿಚಾರಗಳು ಇರುತ್ತವೆ. ನಾನು ಅನೇಕ ಕಾದಂಬರಿಗಳನ್ನು, ಸಣ್ಣ ಕಥೆಗಳನ್ನು, ಆತ್ಮಚರಿತ್ರೆಗಳನ್ನು ಓದಿದ್ದೇನೆ. ಕಾದಂಬರಿ ನನ್ನ ಪ್ರೀತಿಯ ಸಾಹಿತ್ಯದ ಪ್ರಕಾರವಾಗಿದೆ. ನನ್ನ ನೆಚ್ಚಿನ ಕಾದಂಬರಿಕಾರರು ಎಸ್.ಎಲ್. ಭೈರಪ್ಪನವರಾಗಿದ್ದಾರೆ. ಅವರ ಕಾದಂಬರಿಗಳಲ್ಲಿ ವೈಚಾರಿಕತೆ ಇರುತ್ತದೆ. ದಟ್ಟವಾದ ಅನುಭವ, ವಾಸ್ತವಿಕ ಪಾತ್ರಗಳು, ಸರಳ ಸಂಭಾಷಣೆ ಇರುತ್ತದೆ. ಹಾಗೆಯೇ ಅವರ ಗೃಹಭಂಗ ಕಾದಂಬರಿ ನನ್ನ ನೆಚ್ಚಿನ ಪುಸ್ತಕವಾಗಿದೆ. ಒಂದು ಗ್ರಾಮೀಣ ಪರಿಸರದ ಹಿನ್ನೆಲೆಯುಳ್ಳ ಈ ಪುಸ್ತಕ, ಅದರಲ್ಲಿ ಬರುವ ಜೀವಂತ ಪಾತ್ರಗಳು ವಾಚಕರ ಮನಸೆಳೆಯುತ್ತವೆ. ಪುಸ್ತಕದ ಕೇಂದ್ರ ಪಾತ್ರವಾದ ನಂಜಮ್ಮ ಅವರು ಅನುಭವಿಸಿದ ಕಷ್ಟ ನಷ್ಟಗಳು, ಹೆಣ್ಣಾದರೂ ಜೀವನದಲ್ಲಿ ಅವರು ನಡೆಸಿದ ಧೀಮಂತ ಹೋರಾಟ ಇವೆಲ್ಲ ನಮ್ಮನ್ನು ಮಂತ್ರಮುಗ್ಧರಾಗಿ ಮಾಡುತ್ತವೆ. ಜೀವನ ಸಂಗ್ರಾಮದಲ್ಲಿ ಹೋರಾಡಿ ಕೊನೆಗೆ ಪ್ಲೇಗ್ ಬೇನೆಯಲ್ಲಿ ಸಾವನ್ನಪ್ಪುವ ಸಾಧ್ವಿ ನಮ್ಮ ಪುರಾಣದ ಸ್ತ್ರೀ ಪಾತ್ರಗಳಂತೆ ಅಮರವಾಗಿದ್ದಾಳೆ. ಕಥಾಲೇಖನ ಆತ್ಮಚರಿತೆಯ ಒಂದು ಭಾಗವಾದ್ದರಿಂದ ಓದುಗರ ಮನಸೆಳೆಯುತ್ತದೆ ಮತ್ತು ಅವರ ಮನಸ್ಸಿನ ಮೇಲೆ ಗಾಢವಾದ ಪ್ರಭಾವವನ್ನು ಬೀರುತ್ತದೆ. ಆದ್ದರಿಂದ ಇದು ನನ್ನ ನೆಚ್ಚಿನ ಪುಸ್ತಕವಾಗಿದೆ. ಈ ಒಂದು ವಿಷಯ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡುವುದರ ಮುಖಾಂತರ ಹೆಚ್ಚು ಹೆಚ್ಚು ಉಪಯುಕ್ತ ಮಾಹಿತಿಗಳನ್ನು ತಿಳಿಯುವ ಅವಕಾಶವನ್ನು ಪಡೆಯಬಹುದು. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ನೆಚ್ಚಿನ ಪುಸ್ತಕವನ್ನು ಕಮೆಂಟ್ ಮಾಡುವುದರ ಮುಖಾಂತರ ತಿಳಿಸಿ. Thank you, thank you for watching.